ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದ ಸುಲ್ತಾನ್ ಬತ್ತೇರಿ ರಸ್ತೆಯಲ್ಲಿರುವ ಮಲಬಾರ್ ಚಿಪ್ಸ್ ಅಂಗಡಿಯ ಮೇಲ್ಭಾಗದಲ್ಲಿ ಆಂಗ್ಲ ಭಾಷೆಯಲ್ಲಿ ನಾಮಫಲಕವನ್ನು ಹಾಕಿದ್ದರಿಂದ ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಖಂಡಿಸಿ ಸೂಚನೆ ನೀಡಲಾಗಿತ್ತು. ಆದ ಕಾರಣ ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇದಕ್ಕೆ ಸ್ಪಂದಿಸಿ ಅಂಗಡಿ ಮಾಲೀಕರು ಕನ್ನಡದಲ್ಲಿ ನಾಮಫಲಕ ಹಾಕುವ ಮೂಲಕ ಕಾವಲು ಪಡೆಯ ಆಗ್ರಹಕ್ಕೆ ಸ್ಪಂದಿಸಿದ್ದಾರೆ. ಹಾಗಾಗಿ ಕಾವಲು ಪಡೆಯ ಅಂಗಡಿ ಮಾಲೀಕರಿಗೆ ಹೂ ಮತ್ತು ಸಿಹಿ ವಿತರಿಸುವ ಮೂಲಕ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಗುಂಡ್ಲುಪೇಟೆ ತಾಲೂಕಿನಾದ್ಯಂತ ಎಲ್ಲೆಲ್ಲೂ ಕನ್ನಡಮಯವಾಗಿರಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಮಾತನಾಡಿ ಅಭಿನಂದಿಸಿ ಸಂತೋಷ ವ್ಯಕ್ತಪಡಿಸಿದರು. ಇದೇ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಸಮಸ್ತ ಕನ್ನಡದ ಮನಸ್ಸುಗಳೇ, ಇವತ್ತು ಗುಂಡ್ಲುಪೇಟೆ ಪಟ್ಟಣದ ಕೇರಳ ಕ್ಯಾಲಿಕಟ್ ರಸ್ತೆಯಲ್ಲಿರ್ತ ಸುಲ್ತಾನ್ ಬತ್ತೇರಿ ರಸ್ತೆಯಲ್ಲಿ ಇರ್ತಕ್ಕಂತಹ ಮಲಬಾರ್ ಡಿಲೈಟ್ ಚಿಪ್ಸ್ ಅಂಗಡಿಯನ್ನು ಆ, ಒಂದು ಸುಮಾರು ಒಂದು ವಾರದ ಮುಂಚೆ ಈ ಅಂಗಡಿ ಓಪನ್ ಆಗಿದೆ. ಇಲ್ಲಿ ಕ- ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲಿ ನಾಮಫಲಕ ಹಾಕಿರುವಂಥದ್ದು ನಾವು ಖಂಡಿಸಿದ್ದು ಹದಿನೇಳನೇ ತಾರೀಕು. ಅವರು ಆಗ ಖಂಡಿಸಿದ ತಕ್ಷಣ ಅವ್ರು ಕೂಡಲೇ ಎರಡು ದಿನ ನಮಗೆ ಕಾಲಾವಕಾಶ ಕೊಡಿ, ನಾವು ಕನ್ನಡದಲ್ಲಿ ನಾಮಫಲಕವನ್ನು ಹಾಕ್ತೇವೆ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ರು. ಅದರಂತೆಯೇ ಅವ್ರು ಹೇಳಿದ ರೀತಿಯಲ್ಲೇ ಅವರು ನಿನ್ನೆ ಏನು ಮಾಡಿದ್ದಾರೆ, ಹತ್ತೊಂಬತ್ತನೇ ತಾರೀಕು ನಿನ್ನೆನೇ ಆ ಬೋರ್ಡನ್ನು ತೆರವುಗೊಳಿಸಿ ಇವತ್ತು ಬೆಳಗ್ಗೆ ಇಪ್ಪತ್ತನೇ ತಾರೀಕು ಒಂದು ಬೆಳಿಗ್ಗೆನೆ ಅವರು ಕನ್ನಡದಲ್ಲಿ ನಾಮಫಲಕ ಹಾಕಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುವ ಮೂಲಕ, ಅವರಿಗೆ ಸಿಹಿ ವಿತರಿಸುವ ಮೂಲಕ ಈ ಒಂದು ಸಂಭ್ರಮಾಚರಣೆ ಆ, ರೀತಿಯಲ್ಲಿ ನಾವು ಮಾಡಿದ್ದೇವೆ. ಇದೇ ರೀತಿಯಲ್ಲಿ ಗುಂಡ್ಲುಪೇಟೆ ತಾಲೂಕಿನಾದ್ಯಂತ ಎಲ್ಲೆಲ್ಲುವೇ ಕನ್ನಡಮಯ ಮಾಡಬೇಕು ಅಂತಾರೆ ನಮ್ಮ ಕರ್ನಾಟಕ ಕಾವಲು ಪಡೆ ಆಗ್ರಹಿಸುವ ಮೂಲಕ ಕನ್ನಡ ಆ, ಅಭಿಮಾನವನ್ನು ಹೆಚ್ಚಿಸಿ ಕನ್ನಡಕ್ಕೆ ಗೌರವ ಕೊಡುವಂಥ ಕೆಲಸ ಎಲ್ಲರೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಕರ್ನಾಟಕ.
ಈ ದಿನ ಕರ್ನಾಟಕ ಕಾವಲು ಪಡೆಯಿಂದ ಅರ್ಷಾದ್ ರವರು ಅವರ ಅಂಗಡಿಯಲ್ಲಿ ಚಿಪ್ಸ್ ಅಂಗಡಿ, ಆ ಅಂಗಡಿಯಲ್ಲಿ ಇಂಗ್ಲೀಷ್ ಆಂಗ್ಲ ಭಾಷೆಯಲ್ಲಿ ಬೋರ್ಡನ್ನು ಫಲಕವನ್ನು ಹಾಕಿದ್ರು. ಅದನ್ನು ತೆಗೀರಿ, ಕನ್ನಡದಲ್ಲೇ ಹಾಕಿ ಅಂತಂದಾಗ ಅವರು ಬಹುಬೇಗ ಸ್ಪಂದಿಸಿ ಮೂರೇ ದಿನದೊಳಗೆ ಅವರು ಬೋರ್ಡನ್ನು ಚೇಂಜ್ ಮಾಡಿದ್ದಾರೆ. ಅವರು ಕನ್ನಡದ ಮೇಲೆ ಅಭಿಮಾನವಿಟ್ಟು ಇಷ್ಟು ಬೇಗ ಫಲಕವನ್ನು ಬದಲಾಯಿಸಿದ್ದಕ್ಕೆ ಅವರಿಗೆ ನಮ್ಮ ಕರ್ನಾಟಕ ಕಾವಲು ಪಡೆ ಮತ್ತು ನನ್ನ ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.